ಕೇಂದ್ರ ಸರ್ಕಾರದಿಂದ ಬೈಕ್ ಸವಾರರಿಗೆ ಬಿಗ್ ಶಾಕ್ ನ ಕೊಡಲಾಗಿದೆ. ಇನ್ನು ಮುಂದೆ ಬೈಕ್ ಸವಾರರಿಗೂ ಕೂಡ ಟೋಲ್ ಅನ್ವಯ ಆಗುತ್ತೆ. ದ್ವಿಚಕ್ರ ವಾಹನ ಸವಾರರಿಗೆ ದೊಡ್ಡ ಆಘಾತವನ್ನ ನೀಡಿದೆ ಕೇಂದ್ರ. ಇನ್ನು ಮುಂದೆ ಹೆದ್ದಾರಿಗಳಲ್ಲಿ ಬೈಕ್ಗಳಿಂದಲೂ ಕೂಡ ಟೋಲ್ ವಸೂಲಿ ಆಗುತ್ತೆ. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಬೈಕ್ಗೂ ಕೂಡ ಟೋಲ್ ಅನ್ವಯ ಆಗುತ್ತೆ ಅನ್ನುವಂತ ಹೊಸ ವಿಚಾರ ಈಗ ಬಿಗ್ ಶಾಕ್ ಅನ್ನ ಕೊಡ್ತಾ ಇದೆ. ಹೊಸ ನಿಯಮದ ಪ್ರಕಾರ ಬೈಕ್ ಸವಾರರು ಟೋಲ್ ಅನ್ನ ಪಾವತಿಸಲೇಬೇಕು. ಈ ನಿಯಮವನ್ನ ಉಲ್ಲಂಘಿಸಿದ್ರೆ ಎರಡು ಸಾವಿರ ರೂಪಾಯಿ ದಂಡವನ್ನ ಕಟ್ಟಬೇಕಾಗತ್ತೆ. ಜುಲೈ ಹದಿನೈದರಿಂದ ಈ ನಿಯಮ ಜಾರಿಗೆ ಬರಲಿದೆ ಅನ್ನೋದಾಗಿ ಸದ್ಯ ಗೊತ್ತಾಗ್ತಿದೆ. ಈ ಮೂಲಕವಾಗಿ ಕೇಂದ್ರ ಸರ್ಕಾರದ ನಡೆಗೆ ದೊಡ್ಡ ಮಟ್ಟದ ಆಕ್ರೋಶ ಕೂಡ ವ್ಯಕ್ತವಾಗ್ತಿದೆ. ಕೇಂದ್ರ ಸರ್ಕಾರದ ನಡೆಗೆ ಕಾಂಗ್ರೆಸ್ ತೀವ್ರವಾಗಿ ಆಕ್ರೋಶವನ್ನ ಹೊರಗಾಗ್ತಿದೆ. ಶ್ರೀಸಾಮಾನ್ಯರಿಗೆ ಮತ್ತೊಂದು ಹೊಡೆತ ಅನ್ನೋದಾಗಿ ಕಾಂಗ್ರೆಸ್ ಕಿಡಿಕಾರಿದೆ. ದ್ವಿಚಕ್ರ ವಾಹನ ಸವಾರರಿಗೂ ಟೋಲ್ ತೆರಿಗೆ ಈಗ ಅನ್ವಯ ಆಗುತ್ತೆ. ಸದ್ಯ ಇದನ್ನ ಖಂಡಿಸ್ತಿದ್ದಾರೆ. ಇದು ಗ್ರಾಮಸ್ಥರು, ಯುವಕರು, ಮಧ್ಯಮ ವರ್ಗಕ್ಕೆ ದೊಡ್ಡ ಎಫೆಕ್ಟ್ ಆಗುತ್ತೆ. ಟೋಲ್ ದರ ಹೆಚ್ಚಿಸಿದ ನಂತರ ಈಗ ಬೈಕ್ಗಳನ್ನ ಸಹ ಬಿಡ್ತಾ ಇಲ್ಲ. ಇದೇನಾ ಅಚ್ಚೇ ದಿನ ಅನ್ನೋದಾಗಿ ಟ್ವೀಟ್ ಮಾಡಿ ಕಾಂಗ್ರೆಸ್ ಆಕ್ರೋಶವನ್ನ ಹೊರಗಾಕ್ತಿದೆ. ಹಿಂಗಾದ್ರೆ ಹೆಂಗೆ ಜನರು ಬದುಕೋದ್ ಹೆಂಗೆ? ಈಗಾಗಲೇ ಟೋಲ್ ರೇಟ್ ಕೂಡ ಜಾಸ್ತಿ ಆಗಿದೆ. ಇದೇನಾ ನಿಮ್ಮ ಅಚ್ಚೇ ದಿನ ಅನ್ನೋದಾಗಿ ಕಾಂಗ್ರೆಸ್ ಟ್ವೀಟ್ ಅನ್ನ ಮಾಡಿ ಈ ಕೇಂದ್ರ ಸರ್ಕಾರದ ನಡೆಗೆ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಈಗಾಗಲೇ ನಮ್ಗೆಲ್ರಿಗೂ ಗೊತ್ತು, ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವಂತಹ ಟೋಲ್ಗಳಲ್ಲಿ ಏನು ದ್ವಿಚಕ್ರ ವಾಹನಗಳಿಗೆ ಫ್ರೀ, ದುಡ್ಡು ಕಟ್ಟಬೇಕಾಗಿಲ್ಲ, ಸೈಡಲ್ಲಿ ಜಾಗ ಇರುತ್ತೆ, ರಾಜಾರೋಷವಾಗಿ ನಾವು ಟೂ ವೀಲರ್ ಅವ್ರು ಆರಾಮಾಗಿ ಹೋಗ್ಬೋದು. ಬಟ್ ಈಗ ಹೊಸ ಆದೇಶ ಏನು, ಮುಂದಿನ ತಿಂಗಳು ಜುಲೈ ಹದಿನೈದರಿಂದ ಟೂ ವೀಲರ್ ದ್ವಿಚಕ್ರ ವಾಹನದವರು ಕೂಡ ಸವಾರರು ದುಡ್ಡು ಕಟ್ಟಬೇಕು, ಟೋಲ್ ಅನ್ನ ಪಾವತಿ ಮಾಡಬೇಕು. ಕಟ್ಟಲ್ಲ ಕಟ್ಟಿಲ್ಲ ಅಂತಂದ್ರೆ ಎರಡು ಸಾವಿರ ರೂಪಾಯಿ ಫೈನ್ ಹಾಕ್ತಾರೆ, ದಂಡ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಈ ನಡೆಗೆ ಕಾಂಗ್ರೆಸ್ ಆಕ್ರೋಶವನ್ನ ಹೊರಗಾಕಿದೆ. ಟ್ವೀಟ್ ಮಾಡುವುದರ ಮೂಲಕವಾಗಿ ಇದೇನಾ ಅಚ್ಚಾದಿನೋ, ಇದೇ ಏನಿದು, ಮಧ್ಯಮ ವರ್ಗದವರಿಗೆ, ಯುವಕರಿಗೆ, ಗ್ರಾಮಸ್ಥರಿಗೆ ಸಮಸ್ಯೆ ಆಗತ್ತೆ, ಏನು ಮಾಡ್ತಾ ಇದ್ದೀರಾ ನೀವು, ಮಿಡ್ಲ್ ಕ್ಲಾಸ್ ಜನರ ಮೇಲೆ ದೊಡ್ಡ ಮಟ್ಟದ ಹೊಡೆತ ಬೀಳುತ್ತೆ. ಈಗಾಗಲೇ hiking tolls for all vehicles, ಈಗಾಗಲೇ ಟೋಲ್ ದರವನ್ನ ಹೆಚ್ಚಳ ಮಾಡಿದ್ದೀರಿ, ಈಗ ಬೈಕಿಗೂ ದುಡ್ಡು.
ಕಟ್ಟಬೇಕು ಟೋಲನ್ನ, ಹೆಂಗ್ ಕಟ್ಟೋದು, ಏನಪ್ಪಾ ಇದು ಅವ್ಯವಸ್ಥೆ ಅನ್ನೋದಾಗಿ ಕಾಂಗ್ರೆಸ್ ಪ್ರಶ್ನೆ ಮಾಡಿ ಕಿಡಿಕಾರ್ತಿದೆ, ಆಕ್ರೋಶವನ್ನ ಹೊರಗಾಕಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಅಧಿಕೃತವಾಗಿರುವಂತಹ ಕಾಂಗ್ರೆಸ್ಸಿನ ಟ್ವೀಟ್ ಇದು. ಹಿಂಗಾದ್ರೆ ಹೆಂಗೆ? ಈಗಾಗಲೇ ಟೋಲ್ ದರವನ್ನ ಹೆಚ್ಚಳ ಮಾಡಿರೋದ್ರಿಂದ ಹೊಸ ಹೊಸ ರೀತಿ ರಿವಾಜುಗಳಿಂದ ಜನರ ಮೇಲೆ ದೊಡ್ಡ ಮಟ್ಟದ ಹೊಡೆತ ಬೀಳ್ತಾ ಇದೆ. ಅದರ ನಡುವೆ ಮೊದಲೆಲ್ಲ ಟೋಲ್ ಅನ್ನು ಇಷ್ಟು ದಿನ ಏನಿತ್ತು, ಟೂ ವೀಲರ್ಸ್ಗಳು, ನಾವು ದ್ವಿಚಕ್ರ ವಾಹನ ಸವಾರರು ಟೋಲ್ನ ಸೈಡ್ ಅಲ್ಲಿ ಜಾಗ ಇರುತ್ತೆ, ಯಾರು ಕೂಡ ಅಡ್ಡ ಹಾಕಲ್ಲ, ಏನೂ ಇರಲ್ಲ, ಆರಾಮಾಗಿ ನಾವು ಪಾಸ್ ಆಗಿ ಹೋಗ್ತಾ ಇದ್ವಿ. ಇನ್ನು ಮುಂದೆ ಹಂಗಿಲ್ಲ, ರಾಷ್ಟ್ರೀಯ ಹೆದ್ದಾರಿಗಳ ಟೋಲ್ ಏನಿರುತ್ತಲ್ಲ, ಇಲ್ಲಿ ಟೂ ವೀಲರ್ ವಾಹನ ಸವಾರರು ಕೂಡ ಟೋಲ್ ಅನ್ನ ಕಟ್ಟಬೇಕು. ಎಷ್ಟು ದುಡ್ಡು ಏನು ಎತ್ತ ಅನ್ನೋದು ಇನ್ನೇನು ಗೊತ್ತಾಗಬೇಕು. ಬಟ್ ಈಗ ರೇಟ್ ಮಾಡ್ತಾರೆ, ಅದಕ್ಕೂ ಕೂಡ ಹಣ ಕಟ್ಟಿ ಟೋಲ್ ಕಟ್ಟಿನೇ ಟೂ ವೀಲರ್ಸ್ ಅವರು ಕೂಡ ಹೋಗಬೇಕೆನ್ನುವಂತ ನಿಯಮ ಜುಲೈ ಹದಿನೈದರಿಂದ ಇದು ಚಾಲನೆ ಬರುತ್ತೆ, ಜಾರಿ ಆಗುತ್ತೆ. ಆ ನಿಟ್ಟಿನಲ್ಲಿ ಈಗ ಕಾಂಗ್ರೆಸ್, ಕರ್ನಾಟಕ ಕಾಂಗ್ರೆಸ್ ಈಗ ಪ್ರಶ್ನೆ ಮಾಡ್ತಿದೆ, ಟೋಲ್ ಟ್ಯಾಕ್ಸೇ ಹೆಚ್ಚಳ ಆಗಿದೆ, Modi ಗೌರ್ಮೆಂಟ್ ಫೇಲ್ ಆಗಿದೆ, ಇದೇನಾ ನಿಮ್ಮ ಅಚ್ಚೇ ದಿನೋ, ಏನು ಮಾಡ್ತಿದ್ದೀರಾ, ಜನರ ಮೇಲೆ ಹೊಡೆತ ಆಗ್ತಿದೆ, ಟೋಲ್ ದರ ಹೆಚ್ಚಿಸಿದ್ರೆ ಈಗ ಬೈಕ್ಗಳನ್ನು ಸಹ ನೀವು ಬಿಡ್ತಿಲ್ವಾ ಅನ್ನೋದಾಗಿ ಪ್ರಶ್ನೆ ಮಾಡ್ತಿದ್ದಾರೆ. ಜನರಿಗೆ ಸಮಸ್ಯೆ ಆಗುತ್ತೆ. ಮತ್ತೆ ಈ ನಿಯಮ ಎಲ್ಲಾದ್ರೂ ಮೀರಿದ್ರೆ ಎರಡು ಸಾವಿರ ರೂಪಾಯಿ ಫೈನು. ಪೆಟ್ರೋಲ್ ರೇಟೇ ಆಕಾಶದಲ್ಲಿದೆ, ಬೇರೆ ಬೇರೆ ವಾಹನ ಸವಾರರಿಗೆ ಸಮಸ್ಯೆ. ಅದರಲ್ಲೂ ನಡುವೆ ಟೂ ವೀಲರ್ಸ್ ಅವರು ಎಷ್ಟ್ ದಿನ ಏನು ಆರಾಮಾಗಿ ಹೋಗ್ತಾ ಇದ್ರು, ಹಂಗ ಹೋಗಂಗಿಲ್ಲ. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಎಲ್ಲೆಲ್ಲ ಟೋಲ್ ಸಿಗತ್ತೆ ಅಲ್ಲೆಲ್ಲ ಟೂ ವೀಲರ್ಸ್ ಅವರು ಕೂಡ ಟೋಲ್ ಅನ್ನ ಕಟ್ಟಿ ಪಾವತಿ ಮಾಡಿ ಹೋಗಬೇಕು. ಇತ್ತೀಚೆಗಷ್ಟೇ ಕೇಂದ್ರ ಸರ್ಕಾರ ಒಂದು ಆಫರ್ ಕೊಟ್ಟಿತ್ತು, ಯಾರ್ಯಾರಿಗೆ, ಇತರ ವಾಹನ ಸವಾರರಿಗೆ ವಾರ್ಷಿಕವಾಗಿ ಮೂರು ಸಾವಿರ ರೂಪಾಯಿ ಒಂದು ಪಾಸ್ ಅನ್ನ ಪಡೆಯೋದು, ಇದನ್ನ ಪಾಸ್ ತಗೊಂಡ್ರೆ ಆರಾಮಾಗಿ ಹೋಗ್ಬೋದು ಅನ್ನುವಂತ ಒಂದು ಒಂದು ಗುಡ್ ನ್ಯೂಸ್ ರೀತಿಯಾಗಿ ಕೊಟ್ಟಿತ್ತು. ಅದರ ಬೆನ್ನಲ್ಲೇ ಈಗ ಬಿಗ್ ಶಾಕ್ ನೋಡಿ, ಟೂ ವೀಲರ್ ಎಲ್ಲಿ ಹೋಗೋದು, ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ, ಅನೇಕ ಇನ್ಫ್ಲೇಷನ್ ಅಥವಾ ಮತ್ತೊಂದು ಮಗದೊಂದು ಕಾರಣಗಳಿಂದಾಗಿ ಎಲ್ಲದ ರೇಟ್ ಹೆಚ್ಚಾಗಿ, ಅದರ ನಡುವೆ ಹೊಸದೊಂದು ಬರೆ ಎಳಿತಿದ್ದೀರಲ್ಲ, ಜನರ ಜೇಬಿ ಕತ್ತರಿ ಹಾಕ್ತಿದಾರಲ್ಲ, ಜನ ಏನ್ ಮಾಡೋದು, ಮೋದಿಯವರು ಅಚ್ಚೇ ದಿನ್ ಎಲ್ಲದೂ ಒಳ್ಳೇದಾಗುತ್ತೆ, ಇದೇನಾ ಇದು ಅನ್ನೋದಾಗಿ ಕಾಂಗ್ರೆಸ್ ಈಗ ಅಧಿಕೃತ ಟ್ವೀಟ್ ಮಾಡೋದ್ರ ಮೂಲಕವಾಗಿ ಕಿಡಿಕಾರ್ತಿದೆ, ಆಕ್ರೋಶವನ್ನ ಹೊರಗಾಗ್ತಿದೆ. ಹಳ್ಳಿ ಗ್ರಾಮದ ಜನರು, ಯುವಕರು ಟೂ ವೀಲರ್ ಹೋಗೋದು ಯಾರು? ಸಾಮಾನ್ಯವಾಗಿ ಮಿಡ್ಲ್ ಕ್ಲಾಸ್ ಜನ. ಈ ಕಾರ್ ಇಲ್ಲಪ್ಪ, ನಾವು ಬೈಕಲ್ಲಿ ಓಡಾಡ್ತೀವಿ, ನಮ್ಗಿರೋದೇ ಟೂ ವೀಲರು, ನಾವು ಹೋಗ್ತೀವಿ. ಬಟ್ ಹಂಗಿಲ್ಲ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಇನ್ನು ಮುಂದೆ ಟೋಲ್ ಕಟ್ಟಿನೇ ಹೋಗಬೇಕನ್ನೋ ವಿಚಾರ. ಎಸ್, ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಿದೆ. ಕೇಂದ್ರ ಸರ್ಕಾರದ ನಡೆಗೆ ಕಾಂಗ್ರೆಸ್ ಆಕ್ರೋಶವನ್ನ ಹೊರಗಾಗ್ತಿದೆ. ಶ್ರೀಸಾಮಾನ್ಯರಿಗೆ ಮತ್ತೊಂದು ಹೊಡೆತ ಅನ್ನೋದ ಕಿಡಿಕಾರ್ತಿದೆ. ದ್ವಿಚಕ್ರ ವಾಹನ ಸವಾರಿಗೂ ಕೂಡ ಏನೋ ಏನಿದೆಲ್ಲ ಇದಕ್ಕೆ ಖಂಡನೆಯನ್ನ ಮಾಡಲಾಗ್ತದೆ.
ಸದ್ಯ ಈಗ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾಗ್ತಿದೆ. ಕಾಂಗ್ರೆಸ್ ಕೂಡ ಈಗಾಗಲೇ ಕಿಡಿಕಾರ್ತಿದೆ, ಆಕ್ರೋಶವನ್ನ ಹೊರಗಾಗ್ತಿದೆ. ಇಷ್ಟು ದಿನ ಟೋಲ್ ರೇಟೇ ಜಾಸ್ತಿ ಆಗ್ತಿದೆ, ಆಗಿಂದಾಗ ರೇಟ್ಗಳ ಹೆಚ್ಚಳ ಆಗ್ತಿದೆ, ಜನರ ಮೇಲೆ ಸಮಸ್ಯೆ ಆಗ್ತಿದೆ ಅನ್ನೋದಾಗಿ ಸಾಮಾನ್ಯವಾಗಿ ಪ್ರಶ್ನೆ ಮಾಡ್ತಾನೆ ಬಂದಿದ್ರು. ಅದರ ನಡುವೆ ಈಗ ಬೈಕ್ನು ನೀವು ಬಿಡ್ತಾ ಇಲ್ವಲ್ಲ, ಟೂ ವೀಲರ್ ಎಲ್ಲಿ ಹೋಗೋದು ಹಣ ಕಟ್ಟೋದಕ್ಕೆ? ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಟೋಲ್ ಕಟ್ಟಿ ಹೋಗ್ಬೇಕಂತಂದ್ರೆ ಅವರಿಗಿದು ಹೊಡೆತ ಆಗುತ್ತೆ, ದೊಡ್ಡ ಮಟ್ಟದ ಭಾರ ಹೆಂಗ್ ಕಟ್ತಾರೆ ಅನ್ನೋದಾಗಿ ಜುಲೈ ಹದಿನೈದರಿಂದ ಹೊಸ ನಿಯಮ ಜಾರಿಗೆ ಬರಲಿದೆ ಅನ್ನುವಂತ ಮಾಹಿತಿ ಸಿಕ್ಕಿದ ಬೆನ್ನಲ್ಲೇ ಅಧಿಕೃತವಾಗಿ ಕಾಂಗ್ರೆಸ್ ಈಗ ಪ್ರಶ್ನೆ ಮಾಡ್ತಿದೆ, ಖಂಡಿಸ್ತಾ ಇದೆ, ಇದನ್ನ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಬೈಕನ್ನು ಸಹ ನೀವು ಬಿಡ್ತಾ ಇಲ್ವಾ, ಜನರು ಎಲ್ಲಿ ಹೋಗೋದು? ಇಷ್ಟು ದಿನ ನಮ್ಗೆಲ್ರಿಗೂ ಗೊತ್ತು, ಟೂ ವೀಲರ್ ಅವ್ರು ಯಾವುದೇ ರೀತಿಯಾದಂತ ಟೋಲ್ ಅನ್ನ ಕಟ್ಟಬೇಕಾಗಿರ್ಲಿಲ್ಲ. ಬೇರೆ ಫೋರ್ ವೀಲರ್ ಸೇರಿದಂತೆ ಇತರ ಆ ದೊಡ್ಡ ಗಾತ್ರದ ವಾಹನಗಳು ಏನೇನಿತ್ತು ಅವೆಲ್ಲವೂ ಕೂಡ ಒಂದೊಂದು ರೀತಿಯಾದಂತ ಒನ್ ವೇಗೆ ಹೋಗೋದಾದ್ರೆ ಇಷ್ಟು ಟೋಲ್ ಕಟ್ಟಬೇಕು, ಟೂ ವೇ ಆದ್ರೆ ಹೀಗೆ ಕಟ್ಟಬೇಕು, ಮತ್ತೊಂದಿಷ್ಟು ಪಾಸ್, ಬೇರೆ ಬೇರೆ ರೀತಿಯಾದಂತ ರೆಜಿಮ್ಗಳಿದೆ. ಅದಕ್ಕೆ ಅನ್ವಯ ತಕ್ಕಂತೆನೆ ಅವ್ರು ಎಲ್ಲೆಲ್ಲಿ ಹೋಗ್ತಾರೆ ಬರ್ತಾರೆ ಅನ್ನೋದಾಗಿ ಟೋಲ್ ಕಟ್ಟಿನೇ ಹೋಗ್ಬೇಕಾಗತ್ತೆ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ. ಬಟ್ ಇಷ್ಟು ದಿನ ಫ್ರೀ ಆಗಿತ್ತು, ಯಾರು ಕೂಡ ಎಲ್ಲೂ ಕೂಡ ರಾಷ್ಟ್ರೀಯ ಹೆದ್ದಾರಿಗಳ ಟೋಲ್ಗಳಲ್ಲಿ ದ್ವಿಚಕ್ರ ವಾಹನದವರು ದುಡ್ಡು ಕಟ್ಟಿ ಟೋಲ್ ಅನ್ನ ಪೇ ಮಾಡಿ ಹೋಗ್ಬೇಕಾಗಿರುವಂತ ನಿಯಮಗಳು ಇರಲಿಲ್ಲ. ಬಟ್ ಈಗ ಬರ್ತಿರೋದು ಕೇಂದ್ರ ಸರ್ಕಾರದಿಂದ ಒಂದು ಹೊಸ ವಿಚಾರ. ಏನದು? ಜುಲೈ ಹದಿನೈದರಿಂದ ನಾವು ಹೊಸ ನಿಯಮವನ್ನ ಜಾರಿಗೆ ಮಾಡ್ತಿದ್ದೀವಿ. ಇದರ ಅನ್ವಯ ಟೂ ವೀಲರ್ ದ್ವಿಚಕ್ರ ವಾಹನ ಸವಾರರು ಕೂಡ ಟೋಲ್ ಅಲ್ಲಿ ಹಣವನ್ನ ಪಾವತಿ ಮಾಡಬೇಕು ಅನ್ನೋದು. ಇನ್ನು ಈ ಬೈಕ್ ಟೋಲ್ ಬಗ್ಗೆ ಕೇಂದ್ರ ಸರ್ಕಾರದಿಂದಲೇ ಈಗ ಸ್ಪಷ್ಟನೆ ಬಂದಿದೆ. ಬೈಕ್ಗಳಿಗೆ ಹೆದ್ದಾರಿಯಲ್ಲಿ ಯಾವುದೇ ಟೋಲ್ ಸಂಗ್ರಹ ಇಲ್ಲ ಅನ್ನೋದಾಗಿ, ದ್ವಿಚಕ್ರ ವಾಹನಗಳಿಗೂ ಹೆದ್ದಾರಿ ಶುಲ್ಕ ಅನ್ನೋದು ಇದೊಂದು ವದಂತಿ, ಇದು ಇಂಥ ಯಾವುದೇ ಪ್ರಸ್ತಾಪವು ಪರಿಗಣಿಸಿಲ್ಲ, ಪರಿಗಣಿಸಬೇಡಿ ಅನ್ನೋದಾಗಿ, ದ್ವಿಚಕ್ರ ವಾಹನಗಳಿಗೆ ಟೋಲ್ ಶುಲ್ಕದ ಯಾವುದೇ ಯೋಜನೆಗಳು ಇಲ್ಲ ಅನ್ನೋದಾಗಿ ಟ್ವೀಟ್ ಮಾಡಿ ಗೊಂದಲಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದೆ N H A I. ಈಗ ಬೈಕ್ ಟೋಲ್ ಬಗ್ಗೆ ಕೇಂದ್ರ ಸರ್ಕಾರದಿಂದಲೇ ಸ್ಪಷ್ಟನೆ ಬಂದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಾಂಗ್ರೆಸ್ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿತ್ತು. ಅದರ ಬೆನ್ನಲ್ಲೇ ಈಗ ಕೇಂದ್ರ ಸರ್ಕಾರ ಒಂದು ಸ್ಪಷ್ಟನೆ ಕೊಟ್ಟಿದೆ, ಇಲ್ಲ ಇಲ್ಲ, ದ್ವಿಚಕ್ರ ವಾಹನಗಳಿಗೆ ಯಾವುದೇ ರೀತಿಯಾದಂತ ಟೋಲ್ ಹಾಕೋದು, ಹಣ ಪಾವತಿಸಬೇಕೆನ್ನೋ ವಿಚಾರವಾಗಿ ಪ್ರಸ್ತಾಪನೆ ಆಗಿಲ್ಲ, ಟೋಲ್ ಶುಲ್ಕ ಯಾವುದೇ ಕೂಡ ಯೋಜನೆಗಳು ಇಲ್ಲ ಅನ್ನೋದಾಗಿದೆ. ಈ ನಿಟ್ಟಿನಲ್ಲಿ ಟ್ವೀಟ್ ಮಾಡಿ ಗೊಂದಲಕ್ಕೆ ಸ್ಪಷ್ಟನೆಯನ್ನ ನೀಡಿದ N H A I. Bike toll ಬಗ್ಗೆ ಕೇಂದ್ರ ಸರ್ಕಾರದಿಂದಲೇ ಈಗ ಸ್ಪಷ್ಟನೆ ಬಂದಿದೆ. ಬೈಕ್ಗಳೇ ಹೆದ್ದಾರಿಯಲ್ಲಿ ಯಾವುದೇ ಟೋಲ್ ಸಂಗ್ರಹ ಇಲ್ಲ ಅನ್ನೋದಾಗಿ, ದ್ವಿಚಕ್ರ ವಾಹನಗಳಿಗೂ ಕೂಡ ಹೆದ್ದಾರಿ ಶುಲ್ಕ ಅನ್ನುವಂತ ಒಂದು ಏನಿತ್ತಲ್ಲ, ಯಾವುದೇ ಪ್ರಸ್ತಾಪವನ್ನ ಪರಿಗಣನೆಯ ಮಾಡಿಲ್ಲ. ದ್ವಿಚಕ್ರ ವಾಹನಗಳಿಗೆ ಟೋಲ್ ಶುಲ್ಕದ ಯಾವುದೇ ಯೋಜನೆಗಳು ಇಲ್ಲ ಅನ್ನುವಂಥ ವಿಚಾರ ಗೊತ್ತಾಗ್ತಿದೆ. ಟ್ವೀಟ್ ಮಾಡಿ ಗೊಂದಲಕ್ಕೆ ಸ್ಪಷ್ಟನೆಯನ್ನ ನೀಡಿದ National Highway Authority of India. ಈ ಮೂಲಕವಾಗಿ ಏನ್ ದೊಡ್ಡ ಮಟ್ಟದ ಆಕ್ರೋಶಕ್ಕೆ, ಗೊಂದಲಕ್ಕೆ ಕಾರಣ ಆಗಿತ್ತು, ಅದಕ್ಕೆ ಸ್ಪಷ್ಟನೆ ಕೊಡುವಂತ ಕೆಲಸ ಮಾಡಲಾಗಿದೆ. ಅಧಿಕೃತವಾಗಿರುವಂತಹ N H A I ಟ್ವೀಟ್ ಅನ್ನ ನೋಡ್ತಾ ಇದೀವಿ. ಒಂದು ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ. ಏನಿವಾಗ ಟೂ ವೀಲರ್ ಅವರು ಹಣ ಕಟ್ಟಬೇಕು, ಫೀಸ್ ಅನ್ನ ಪೇ ಮಾಡಿನೇ ಹೋಗಬೇಕು ಅನ್ನುವಂತ ಹೊಸ ನಿಯಮದ ಬಗ್ಗೆ ಚರ್ಚೆ ಆಗಿತ್ತು. ಆ ಬಗ್ಗೆ ಈಗ ಕ್ಲಾರಿಟಿ ಕೊಟ್ಟಿದ್ದಾರೆ. Some sections of the media have reported that the Government of India plans to levy user fees on the two wheelers. ಅಂದ್ರೆ ದ್ವಿಚಕ್ರ ವಾಹನಗಳ ಮೇಲೆ ಇನ್ನು ಮುಂದೆ ಟೋಲ್ ಅಲ್ಲಿ ಹಣ ಕಟ್ಟಬೇಕು ಅನ್ನೋದೇನಿತ್ತಲ್ಲ, ಇದಕ್ಕೆ National Highway Authority of India would like to clarify that no such proposal. ಆ ಬಗ್ಗೆ ಯಾವುದೇ ರೀತಿಯಾದಂತಹ ಪ್ರಸ್ತಾಪನೆ ಆಗಿಲ್ಲ, ಮಾಡಿಲ್ಲ, ಇನ್ನೂ ಪರಿಗಣಿಸಿಲ್ಲ. There are only plans to introduce toll charges for, ಅಂದ್ರೆ ಒಂದಿಷ್ಟು ಪ್ಲಾನ್ಗಳನ್ನ ಮಾಡ್ತಿದ್ದಾರಂತೆ ಟೋಲ್ ಚಾರ್ಜ್ ಅನ್ನ ಟೂ ವೀಲರ್ಗೆ ಮಾಡ್ಬೇಕು ಅನ್ನುವಂಥದ್ದು. ಬಟ್ ಯಾವುದೇ ರೀತಿಯಾದಂತಹ ಪ್ರಸ್ತಾಪನೆಯನ್ನ ಇನ್ನೂ ಕೂಡ ಪರಿಗಣಿಸಿಲ್ಲ, ಅದು ಯಾವುದೂ ಕೂಡ ಇಲ್ಲ ಅನ್ನೋದಾಗಿ ಸ್ಪಷ್ಟನೆಯನ್ನ ಕೊಡಲಾಗಿದೆ. ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದಿಂದ ಅಧಿಕೃತವಾಗಿ ಈಗ ಸ್ಪಷ್ಟನೆಯನ್ನ ಕೊಡುವಂತ ಕೆಲಸ ಮಾಡಿದ್ದಾರೆ. ಏನು ಹೆಚ್ಚಳ ಆಗತ್ತೆ ಅನ್ನುವಂತ ವಿಚಾರ ಏನಿತ್ತಲ್ಲ, ಇದು ಇಲ್ಲ ಇನ್ನೂ ಕೂಡ. ಸದ್ಯಕ್ಕೆ ಜಸ್ಟ್ ಈ ಬಗ್ಗೆ ಈಗಾಗಲೇ ಒಂದು ಸ್ವಲ್ಪ ಟೋಲ್ ಚಾರ್ಜಸ್ ಅನ್ನ ಟೂ ವೀಲರ್ಗೆ ಇಂಟ್ರೊಡ್ಯೂಸ್ ಮಾಡಬೇಕೇನೋ ನಿಟ್ಟಿನಲ್ಲಿ ಒಂದಿಷ್ಟು ಚಿಂತನೆಗಳಾಗಿದೆ ವಿನಃ ಯಾವುದೇ ರೀತಿಯಾದಂತ ಮಾಡಿಲ್ಲ ಅನ್ನೋದಾಗಿ ಸ್ಪಷ್ಟನೆಯನ್ನ ನೀಡಿದೆ ಈಗ N H A I. Bike toll ಬಗ್ಗೆ ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ದಿಲೀಪ್, ಈಗಾಗಲೇ ಟೋಲ್ ವಿಚಾರವಾಗಿ ಸಾಕಷ್ಟು ಗೊಂದಲಗಳಿದೆ, ರೇಟ್ ಜಾಸ್ತಿ ಆಯ್ತು ಅನ್ನೋದು ಒಂದಿಷ್ಟು ಆಕ್ರೋಶಗಳು ಬರ್ತಾ ಇತ್ತು. ಬಟ್ ಈಗ ಏನಿದು ಗೊಂದಲ, ದುಡ್ಡು ಕಟ್ಟಬೇಕಾ ಬೇಡವಾ, ಏನಂತ ದಿಲೀಪ್?
ಆ, ಒಂದು ಅಖಿಲೇಶ್, ಇವತ್ತು ಆ, ಸಂಜೆ ವ- ವೇಳೆಗೆ ಒಂದು ಟ್ವೀಟ್ ಹೊರಬಿತ್ತು ಕಾಂಗ್ರೆಸ್ ಪಕ್ಷದ್ದು. ಆ ಟ್ವೀಟ್ ನಲ್ಲಿ ಅವ್ರು ಹೇಳಿದ್ರು, ಬಿಜೆಪಿ ಗವರ್ಮೆಂಟ್ ಒಂದು ಪಬ್ಲಿಕ್ ನೋಟಿಸ್ ಅನ್ನ ಕೊಟ್ಟಿದೆ, ಜೂನ್ ಇಪ್ಪತ್ತಾರನೇ ತಾರೀಕಿಂದ ಟೂ ವೀಲರ್ಗಳಿಗೆ ಟೋಲ್ ಫೀ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಟ್ವೀಟ್ ಮಾಡಿತ್ತು ಕಾಂಗ್ರೆಸ್ ಪಕ್ಷ.
ಹ್ಮ್ ಹ್ಮ್
ಮತ್ತೆ ಕೆಳಗಡೆ ಇನ್ನೂ ಒಂದು ಸಾಲು ಬರೆದಿತ್ತು. ಅದು ಅಚ್ಚರಿ ಏನಂದ್ರೆ, ಈ ರೀತಿಯಾದಂತ ಒಂದು ನಿರ್ಧಾರವನ್ನ ಕೇಂದ್ರ ಸರ್ಕಾರ ಮಾಡಿದೆ, ಒಂದು ವೇಳೆ ಈ ನಿರ್ಧಾರಕ್ಕೆ ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತ ಆದ್ರೆ ಈ ನಿರ್ಧಾರವನ್ನ ಫೇಕ್ ನ್ಯೂಸ್ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪ್ರಕಟ ಮಾಡುತ್ತೆ, ಕಾದು ನೋಡ್ತಾ ಇರಿ ಅನ್ನೋ ತರ ಟ್ವೀಟ್ ಮಾಡಿತ್ತು.
ಹ್ಮ್ ಹಾ
ಅಚ್ಚರಿ ಏನಂದ್ರೆ, ಇವತ್ತು ಸಂಜೆ ನಾಲ್ಕು ಗಂಟೆ ಮೂವತ್ತಾರು ನಿಮಿಷಕ್ಕೆ ಕಾಂಗ್ರೆಸ್ ಈ ಒಂದು ಟ್ವೀಟ್ ಮಾಡಿರೋದು.
ಹ್ಮ್ ಹ್ಮ್
ಆದ್ರೆ national highway authority of ಇಂಡಿಯಾದವರು ಇವತ್ತು ಮಧ್ಯಾಹ್ನ ಎರಡು ಹನ್ನೊಂದಕ್ಕೆ, ಅಂದ್ರೆ ಕಾಂಗ್ರೆಸ್ ಟ್ವೀಟ್ ಬರೋದಕ್ಕಿಂತ ಮುಂಚೆನೇನೆ ಅವರು ಒಂದು ಫ್ಯಾಕ್ಟ್ ಚೆಕ್ ಮಾಡಿ ಟ್ವೀಟ್ ಮಾಡಿದ್ದಾರೆ.
okay
ಏನಂದ್ರೆ, ಕೆಲವು ಮಾಧ್ಯಮಗಳಲ್ಲಿ ಈ ರೀತಿಯಾದಂತ ಮಾಹಿತಿ ಬರ್ತಾ ಇದೆ. ಏನಂದ್ರೆ, ಟೂ ವೀಲರ್ಸ್ ಗಳೇನಿದಾವೆ, ಹೆದ್ದಾರಿನಲ್ಲಿ ಓಡಾಡೋ ಟೂ ವೀಲರ್ಸ್ ಗಳಿಗೂ ಟೋಲ್ ಬರುತ್ತೆ ಅಂತೇಳಿ.
ಹ್ಮ್ ಹ್ಮ್
ಆದ್ರೆ National Highway Authority of India ಆ ರೀತಿಯ ಯಾವುದೇ ಅಂತ ಒಂದು ಪ್ರಸ್ತಾಪವನ್ನ ಮುಂದಿಟ್ಟಿಲ್ಲ, ಮತ್ತೆ ಆ ರೀತಿಯ ಯಾವ ಉದ್ದೇಶನೂ ಇಲ್ಲ. ಆ ರೀತಿಯಾದಂತ ಟೋಲ್ ಫೀನ ಅದರಲ್ಲೂ ಟೂ ವೀಲರ್ಗಳಿಗೆ ಚಾರ್ಜ್ ಮಾಡೋ ಅಂತ ಯಾವುದೇ ಉದ್ದೇಶ National Highway Authority of India ಇಲ್ಲ ಅಂತ ಹೇಳ್ಬಿಟ್ಟು ಟ್ವೀಟ್ ಮಾಡಿತ್ತು. ಇಲ್ಲೊಂದು ಗಮನಿಸಬೇಕಾಗಿರೋದೇನಂದ್ರೆ, ಇವತ್ತು ಮಧ್ಯಾಹ್ನ ಎರಡು ಹನ್ನೊಂದಕ್ಕೆ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರು ಟ್ವೀಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು
ಇದಾಗಿ ಎರಡು ಅವರ್ ಆದ್ಮೇಲೆ, ಅಂದ್ರೆ ಈಗ ನಾಲ್ಕು ಗಂಟೆ ಮೂವತ್ತಾರು ನಿಮಿಷಕ್ಕೆ ಕಾಂಗ್ರೆಸ್ ಟ್ವೀಟ್ ಬರುತ್ತೆ. ಏನಂದ್ರೆ, ಇದು ಖಂಡಿತ ಯೂ ಟರ್ನ್ ಹೊಡೆಯುತ್ತೆ ಗೌರ್ಮೆಂಟ್ ಅಂತ. ಅಂದ್ರೆ ಕಾಂಗ್ರೆಸ್ ವಾದ ಏನು ಅಂದ್ರೆ ಟೂ ವೀಲರ್ಗಳಿಗೆ ಟೋಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ಉದ್ದೇಶ ಆಗಿತ್ತು. ಸರ್ಕಾರ ಈ ರೀತಿಯಾದಂತಹ ಒಂದು ಐಡಿಯಾನ ಅರಿವು ಅರಿಬಿಟ್ಟಿತ್ತು ಮಾಧ್ಯಮಗಳಲ್ಲಿ.
ಹ್ಮ್
ಯಾವಾಗ ಇದಕ್ಕೆ ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತವಾಯಿತೋ ಆಗ ಸರ್ಕಾರ ಈ ಒಂದು ನಿರ್ಧಾರವನ್ನ ಹಿಂತೆಗೆದುಕೊಂಡಿದೆ ಅನ್ನೋದು ಕಾಂಗ್ರೆಸ್ ವಾದ. ಆದ್ರೆ National Highway Authority of India ಸ್ಪಷ್ಟವಾಗಿ ಹೇಳ್ತಾ ಇದೆ, ನಾವು ಯಾವುದೇ ರೀತಿಯಾದಂತಹ ಆತರ ಪ್ಲಾನ್ ಇಟ್ಕೊಂಡಿಲ್ಲ, ಟೂ ವೀಲರ್ಸ್ಗಳಿಗೆ ಹೆದ್ದಾರಿನಲ್ಲಿ ಟೋಲ್ ತಗೊಳಲ್ಲ ಅಂತ.
ಹ್ಮ್ ಹ್ಮ್
ಆದ್ರೆ ನೀವು ಖಾಸಗಿ ಟೋಲ್ ಖಾಸಗಿ ಒಂದು ರಸ್ತೆಗಳೇನಿದಾವೆ, ಫಾರ್ ಎಕ್ಸಾಂಪಲ್ ನೀವು ಬೆಂಗಳೂರಲ್ಲಿ ನೈಸ್ ರಸ್ತೆಯನ್ನು ಗಮನಿಸಬಹುದು. ನೈಸ್ ರಸ್ತೆನಲ್ಲಿ ಟೂ ವೀಲರ್ಗಳಿಗೂ ಟೋಲ್ ಇದೆ. ಅದೇ ನೀವು ನೈಸ್ ರಸ್ತೆಯನ್ನೇ ದಾಟಿ ಬೇರೆ ಇನ್ಯಾವುದೇ ಹೈವೇಗಳಿಗೆ ಎಂಟ್ರಿ ಕೊಟ್ಟರು ಅಲ್ಲಿ ಟೂ ವೀಲರ್ಗಳಿಗೆ ಟೋಲ್ ಇಲ್ಲ.
ಹೌದು
ಆ ರೀತಿಯಾದಂತ ಇದೆ.
ಹೌದು
ಅಂದ್ರೆ ಖಾಸಗಿ ರಸ್ತೆಗಳು ಅಂತ ಏನ್ ಬರುತ್ತೆ ಅದಕ್ಕೆ ಟೋಲ್ ಇದೆ ಈಗ್ಲೂ ಟೂ ವೀಲರ್ಗಳಿಗೆ. ಆದ್ರೆ ನ್ಯಾಷನಲ್ ಹೈವೇಗಳಲ್ಲಿ ಟೋಲ್ ಇಲ್ಲ. ಮತ್ತೆ ಇನ್ನು ನೀವು ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ವೇಗಳನ್ನ ಗಮನಿಸಿದ್ರೆ ಎಕ್ಸ್ಪ್ರೆಸ್ ವೇಗಳಲ್ಲಿ ಟೂ ವೀಲರ್ಗಳಿಗೆ ಪ್ರವೇಶನೇ ಇಲ್ಲ. ಯಾವುದು ನೀವೊಂದು ಡೆಲ್ಲಿ ಮುಂಬೈ ಯಮುನಾ ಎಕ್ಸ್ಪ್ರೆಸ್ ವೇ ಇರ್ಬೋದು, ಈ ನಮ್ಮ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಇರ್ಬೋದು, ಅಲ್ಲಿ ಟೂ ವೀಲರ್ಗಳಿಗಾಗ್ಲಿ ಆಟೋಗಳಿಗಾಗ್ಲಿ ಪ್ರವೇಶನೇ ಇಲ್ಲ. ಆದ್ರೆ ಮಾಮೂಲಿ ಏನು ಹೆದ್ದಾರಿಗಳಿದಾವೆ, ಇವಾಗ ನೀವು ಬೆಂಗಳೂರಿಂದ ಹೊರಟಾಗ ಹೊಸೂರು ಚೆನ್ನೈ ಹೊಸೂರು ಹೆದ್ದಾರಿ ಇರ್ಬೋದು, ಬೆಂಗಳೂರು ಕೋಲಾರ ಹೆದ್ದಾರಿ ಇರ್ಬೋದು, ಮತ್ತೆ ಏರ್ಪೋರ್ಟ್ ರೋಡ್ ಇರ್ಬೋದು, ಈ ಕಡೆ ತುಮಕೂರು ರೋಡ್ ಇರ್ಬೋದು, ಹಾಸನ್ ರೋಡ್ ಇರ್ಬೋದು, ಯಾವುದೇ ರೋಡ್ಗೆ ಹೋದ್ರೂ ಅಲ್ಲಿ ಟೂ ವೀಲರ್ಗಳಿಗೆ ಯಾವುದೇ ಟೋಲ್ ಇರಲ್ಲ. ಆದ್ರೆ ನೀವು ಆ ಕನೆಕ್ಟಿವಿಟಿ ರೋಡ್ ಏನಿದೆ ನೈಸ್ ರೋಡ್, ಅದರಲ್ಲಿ ಮಾತ್ರ ಟೋಲ್ ಇರುತ್ತೆ ಟೂ ವೀಲರ್ಗಳಿಗೆ. ಈ ಆದ್ರೆ National Highway Authority of India under ಅಲ್ಲಿ ನೈಸ್ ರೋಡ್ ಬರಲ್ಲ. ಇನ್ ಮಿಕ್ಕಿದ ಯಾವೆಲ್ಲ ರಸ್ತೆಗಳಿದಾವೋ ಅವೆಲ್ಲ National Highway Authority of India under ಅಲ್ಲಿ ಬರುತ್ತೆ. ಈ ಪೈಕಿ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಒಂದನ್ನ ಹೊರತುಪಡಿಸಿದ್ರೆ ಇನ್ನೆಲ್ಲ ಕಡೆ ಟೂ ವೀಲರ್ಗಳಿಗೆ ಉಚಿತ ಪ್ರವೇಶ ಇದೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ನಲ್ಲಿ ಟೂ ವೀಲರ್ಗಳಿಗೆ ಪ್ರವೇಶನೇ ಇಲ್ಲ. ಹಾಗಾಗಿ National Highway Authority of India ಹೇಳಿರೋ ಪ್ರಕಾರ ಟೂ ವೀಲರ್ಗಳಿಗೆ ಆ ರೀತಿಯಾದಂತ ಯಾವುದೇ ರೀತಿಯ ಟೋಲ್ನ ಹಾಕುವಂತ ಉದ್ದೇಶ ಇಲ್ಲ ಅಂತ. ಆದ್ರೆ ಈ ವಿಚಾರವಾಗಿ ಕಾಂಗ್ರೆಸ್ ವಾದ ಏನಂದ್ರೆ ಟೋಲ್ ಹಾಕ್ಬೇಕು ಅನ್ನೋ ಉದ್ದೇಶ ಇತ್ತು, ಈ ವಿಚಾರನ ಅರಿಬಿಟ್ರು. ಯಾವಾಗ ಅದು ಸಾರ್ವಜನಿಕರಿಂದ ವಿರೋಧ ವ್ಯಕ್ತ ಆಯ್ತು, ಆಕ್ರೋಶ ಆಗ್ತಾ ಆಯ್ತು, ಈ ಹಿನ್ನೆಲೆಯಲ್ಲಿ ಅದನ್ನ ಫೇಕ್ ನ್ಯೂಸ್ ಅಂತ ಡಿಕ್ಲೇರ್ ಮಾಡ್ತಿದ್ದಾರೆ ಅಂತ ಕಾಂಗ್ರೆಸ್ ವಾದ ಮಾಡ್ತಿದೆ ಅಖಿಲೇಶ್.
ಜೊತೆಲಿ ಈಗ ಒಂದು ಸ್ಪಷ್ಟನೆ ಅಂತೂ ಹೌದು, ಯಾವುದೇ ಕಾರಣಕ್ಕೂ ಕೂಡ ಬೈಕ್‌ಗಳಿಗೆ ಟೋಲ್ ಇಲ್ಲ ಅನ್ನೋದು ಬಹಳ ಸ್ಪಷ್ಟ ಆಗಿದೆ ಅಲ್ವಾ ದಿಲೀಪ್?
ಖಂಡಿತ ಖಂಡಿತ. ಅಂದ್ರೆ ಅದು ಕೇವಲ ಎಕ್ಸ್ಪ್ರೆಸ್ ವೇಗಳೇನಂತ ಬರುತ್ತೆ. ಇವಾಗ ಇವಾಗ ಚೆನ್ನೈ ಮತ್ತೆ ಬೆಂಗಳೂರಿಗೆ ಎಕ್ಸ್ಪ್ರೆಸ್ ವೇ ಸಿದ್ಧವಾಗ್ತಾ ಇದೆ.
ಹ್ಮ್ ಹ್ಮ್
ಎಕ್ಸ್ಪ್ರೆಸ್ ವೇ ಸಿದ್ಧ ಆದ ನಂತರ ಕೂಡ ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇ ನಲ್ಲಿ ಟೂ ವೀಲರ್ ಆಗ್ಲಿ, ಅಂದ್ರೆ ದ್ವಿಚಕ್ರ ಮತ್ತು ತ್ರಿಚಕ್ರ ವಾಹನಗಳು, ಮೂರು ಚಕ್ರದ ವಾಹನಗಳಿಗೆ ಪ್ರವೇಶನೇ ಇರೋದಿಲ್ಲ. ಹಾಗಾಗಿ ಅಲ್ಲಿ ಟೋಲ್ ಹಾಕೋ ಮಾತೇ ಬರೋದಿಲ್ಲ. ಇನ್ನು ಅದನ್ನು ಹೊರತುಪಡಿಸಿದ ಬೇರೆ ನ್ಯಾಷನಲ್ ಹೈವೇಗಳೇನಿದಾವೆ ಅದ್ರಲ್ಲಿ ಟೋಲ್ ಇರುತ್ತೆ.
ಎಸ್
ಆ ಟೋಲ್ಗಳಲ್ಲಿ ಟೂ ವೀಲರ್ಗೆ ಟೋಲ್ ಇರೋದಿಲ್ಲ ಅನ್ನೋದು ಸ್ಪಷ್ಟ ಅಖಿಲೇಶ್.
ಎಸ್ ಧನ್ಯವಾದಗಳು ದಿಲೀಪ್ ತಮ್ಮೆಲ್ಲ ಮಾಹಿತಿಗೆ.